ವಿಶ್ವವಿಖ್ಯಾತ ಮೈಸೂರು ದಸರಾ 2025. ಈ ಬಾರಿಯ ದಸರಾವನ್ನ ಬೂಕರ್ ಪ್ರಶಸ್ತಿಯ ವಿಜೇತೆ ಖ್ಯಾತ ಸಾಹಿತಿ ಬಾನು ಮುಷ್ತಾಕ್ ಅವರು ಉದ್ಘಾಟನೆಯನ್ನ ಮಾಡ್ತಾರೆ. ಈ ಒಂದು ನಿರ್ಧಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ದಸರಾ ಹೈಪವರ್ ಕಮಿಟಿ ತೆಗೆದುಕೊಂಡಿದೆ. ಆದ್ರೆ ಈ ಒಂದು ವಿಚಾರವಾಗಿ ಸಾಕಷ್ಟು ರೀತಿಯಾದಂತಹ ರಾಜಕೀಯ ಬೆಳವಣಿಗೆಗಳು ಅಥವಾ ರಾಜಕೀಯ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿಯ ಹಾಗೂ ಹಿಂದೂ ಪರಿವಾರದ ಸಾಕಷ್ಟು ಜನ ನಾಯಕರು ಈ ಒಂದು ದಸರಾ ಉದ್ಘಾಟನೆಯನ್ನ ಬಾನು ಮುಷ್ತಾಕ್ ಅವರು ಮಾಡುವಂತ ವಿಚಾರವಾಗಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಆದ್ರೆ ಮೈಸೂರಿಗೆ ಮುಸ್ಲಿಂ ಮಹಿಳೆಯರು ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಹೊಸತೇನಲ್ಲ. ಯಾಕಂದ್ರೆ ಈ ಹಿಂದೆಯೂ ಕೂಡ 2020ನೇ ಇಸ್ವಿಯಲ್ಲಿ ಮೈಸೂರಿನ ಪ್ರಥಮ ಪ್ರಜೆಯಾಗಿ ತಸ್ನೀಂ ಅವರಿದ್ರು. ಹೀಗಾಗಿ ನಾಡಿನ ದೇವತೆ ಚಾಮುಂಡೇಶ್ವರಿಗೆ ದಸರಾ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ತಸ್ನೀಂ ಏನು ಮೈಸೂರಿನ ಮೇಯರ್ ಆಗಿದ್ರು, ಮಹಾಪೌರರಾಗಿದ್ರು, ಅವರು ಪುಷ್ಪಾರ್ಚನೆಯನ್ನು ಕೂಡ ಮಾಡಿದ್ರು. ತದಾದ ನಂತರ ದಿನಗಳಲ್ಲಿ ಅದರ ಹಿಂದೆಯೂ ಕೂಡ ರೆಹನಾ ಬಾನು ಅಂತೇಳಿ ಜಿಲ್ಲಾ ಪಂಚಾಯತಿನ ಏನು ಅಲ್ಪಸಂಖ್ಯಾತ ಮಹಿಳೆಯ ಅಧ್ಯಕ್ಷೆಯಾಗಿದ್ರು, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತವರು. ಹೀಗಾಗಿ ಅವರು ಕೂಡ ಈ ದಸರಾವನ್ನು ಮುನ್ನಡೆಸಿದ್ರು ಹಾಗೂ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಮಹಾಪೌರರು ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ರು. ಹೀಗಾಗಿ ಮುಸ್ಲಿಂ ಮಹಿಳೆಯರು ಹಾಗೂ ಮೈಸೂರು ದಸರಾದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಹೊಸತೇನಲ್ಲ. ಆದ್ರೆ ಬಾನು ಮುಷ್ತಾಕ್ ಅವರು ಈ ಒಂದು ದಸರಾ ಉದ್ಘಾಟನೆಯನ್ನ ಮಾಡುವಂತ ವಿಚಾರದಲ್ಲಿ ಇಷ್ಟೆಲ್ಲ ರೀತಿಯಾದಂತಹ ಗೊಂದಲಗಳು ಆಗ್ತಾ ಇರೋದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ಈ ಹಿಂದೆ ಕೂಡ ಮೈಸೂರು ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿ ನಯೀಮಾ ಸುಲ್ತಾನ್ ಅವರು ಇದ್ರು. ಅವರು ಕೂಡ ಅಲ್ಪಸಂಖ್ಯಾತ ಮಹಿಳೆಯಾಗಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಕುದುರೆ ಸವಾರಿ ಮಾಡುವಂತ ಮುಖಾಂತರ ಒಂದು ದಾಖಲೆಯನ್ನು ಕೂಡ ಬರೆದಿದ್ದಾರೆ.